ಮದುವೆಗೆ ಒಂದು ಹುಡುಗಿ ಸಿಗ್ತಿಲ್ಲ ಅನ್ನೋ ಕಾಲದಲ್ಲಿ ಇಲ್ಲೊಬ್ಬ ಯುವಕ ಒಂದೇ ದಿನ ಇಬ್ಬರು ಹುಡುಗಿಯರನ್ನ ಮದುವೆಯಾಗಿದ್ದಾನೆ. ಒಂದೇ ಕಲ್ಯಾಣ ಮಂಟಪದಲ್ಲಿ ಒಬ್ಬ ವರ ಇಬ್ಬರು ವಧುವನ್ನ ಮದುವೆಯಾಗಿದ್ದಾರೆ. ಚಿತ್ರದುರ್ಗದಲ್ಲಿ ನಡೆದ ಒಂದು ಅದ್ಭುತ ಮದುವೆಯ ಸುದ್ದಿ ಎಲ್ಲೆಡೆ ಭಾರಿ ಸದ್ದು ಮಾಡ್ತಾ ಇದೆ. ಈ ಮದುವೆಯ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗಿದ್ದು ಜನರಲ್ಲಿ ನಾನಾ ಚರ್ಚೆಗಳನ್ನ ಉಂಟು ಮಾಡಿದೆ. ಒಬ್ಬ ಯುವಕ ಇಬ್ಬರು ಯುವತಿಯರನ್ನ ಮದುವೆಯಾಗಿ ಒಂದೇ ಮಂಟಪದಲ್ಲಿ ಇಬ್ಬರು ಹೆಂಡಿರ ಕೈ ಹಿಡಿದು ವರಿಸಿದ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಈ ಮದುವೆ ಕಥೆಯೇ ಬಹಳ ರೋಚಕವಾಗಿದೆ. ಚಿತ್ರದುರ್ಗದ 28 ವರ್ಷದ ವಸೀಂ ಶೈಖ್ ಇಬ್ಬರು ಯುವತಿಯರೊಂದಿಗೆ ಚಿಕ್ಕ ವಯಸ್ಸಿನಿಂದ ಸ್ನೇಹಿತನಾಗಿದ್ದ. ಶಿಫಾ ಶೈಖ್ ಮತ್ತು ಜನ್ನತ್ ಮಖಂದರ್ ಇಬ್ಬರು ಚಿತ್ರದುರ್ಗದಲ್ಲೇ ವಾಸಿಸ್ತಾರೆ. ಈ ಮೂವರು ಒಂದೇ ಕಾಲೇಜಿನಲ್ಲಿ ಓದಿದ್ರು. ಸ್ನೇಹವು ಕಾಲಾನಂತರವಾಗಿ ಪ್ರೀತಿಯಾಗಿ ಮಾರ್ಪಾಡಾಗಿತ್ತು. ಈ ಮೂವರು ತಮ್ಮ ಸಂಬಂಧವನ್ನ ಒಂದೇ ಮದುವೆಯಲ್ಲಿ ಮುಂದುವರಿಸಲು ನಿರ್ಧರಿಸಿದ್ರು. ಈ ನಿರ್ಧಾರವನ್ನ ಮೂರು ಕುಟುಂಬಗಳು ಸ್ವೀಕರಿಸಿದ್ವು. ಮದುವೆಯ ದಿನ ಒಂದೇ ಮಂಟಪದಲ್ಲಿ ಇಬ್ಬರು ಹೆಂಡಿರನ್ನ ವರಿಸಿ ವಸೀಂ ಶೈಖ್ ಕೈ ಹಿಡಿದು ಸುತ್ತಿದ್ರು. ಈ ದೃಶ್ಯವು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ.